ನಮಸ್ತೆ ಸ್ನೇಹಿತರೆ, ಮನೆಯ ಹಿತ್ತಲಲ್ಲಿ ಪ್ರತಿದಿನ ನಾವು ನೋಡೋ ಈ ಗಿಡ, ನಾನು ಇದೀನಲ್ವಾ, ಮೊದಲು ನನ್ನನ್ನು ಪ್ರಯತ್ನಿಸುವಂತ ಯಾವಾಗಲೂ ನಮಗೆ ಹೇಳುತ್ತೆ. ಹೊರಗಡೆ ಔಷಧಿ ಹುಡುಕುವ ಮುನ್ನ ಮನೆಯಲ್ಲೇ ಹುಟ್ಟಿದ ಈ ಡಾಕ್ಟರನ್ನು ನೀವು ಮೊದಲು ಪ್ರಯತ್ನಿಸಿ. ನಿಮಗೆ ಗೊತ್ತಾ, ಇದು ಕೇವಲ ದೇವರ ಪ್ರೀತಿಯ ಸಸ್ಯ ಮಾತ್ರ ಅಲ್ಲ, ಇದು ಮನೆಯಲ್ಲೇ ಇರುವ ನೈಸರ್ಗಿಕ ಔಷಧಿ. ಕೆಮ್ಮು, ಜ್ವರ, ಗಂಟಲು ನೋವು, ಸೈನಸ್, ಸ್ಟ್ರೆಸ್, ಅಜೀರ್ಣ ಇದಕ್ಕೆ ಔಷಧಿ ಹುಡುಕುವ ಮುನ್ನ ತುಳಸಿ ಎಲೆ ತಿನ್ನಿ ಅಂತ ನಮ್ಮ ಅಜ್ಜ ಅಜ್ಜಿ ಹೇಳೋದಕ್ಕೆ ಯಾವುದಾದರೂ ಕಾರಣ ಇರಲೇಬೇಕಲ್ವಾ? ಇದು ಸಾಮಾನ್ಯ ಸಸ್ಯವಲ್ಲ, ಇದು ಭಾರತೀಯ ಆಯುರ್ವೇದದ ಚಿನ್ನ. ಇಂದಿನ ವಿಡಿಯೋದಲ್ಲಿ ನಾವು ತುಳಸಿ ಎಲೆಯಿಂದ ಮನೆಯಲ್ಲೇ ಮಾಡಬಹುದಾದ ಅತ್ಯಂತ ಉಪಯುಕ್ತ ಔಷಧಿ ಟಿಪ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಇವು ಸರಳ, ಸುರಕ್ಷಿತ ಮತ್ತು ಮನೆಯಲ್ಲೇ ಎಲ್ಲರಿಗೂ ಉಪಯೋಗವಾಗಬಹುದಾದ ಪರಿಹಾರಗಳು. ತುಳಸಿ ಗಿಡದ ಒಂದು ಎಲೆ ದೇಹಕ್ಕೆ ರಕ್ಷಣಾ ಕವಚ, ಮನಸ್ಸಿಗೆ ಶಾಂತಿ ಮತ್ತು ಅನೇಕ ಕಾಯಿಲೆಗಳಿಗೆ ನೈಸರ್ಗಿಕ ಪರಿಹಾರವಾಗಿದೆ. ಆಯುರ್ವೇದದಲ್ಲಿ ತುಳಸಿಯನ್ನು ಸಸ್ಯರಾಣಿ ಅಂತ ಕರೆದಿದ್ದಾರೆ. ಯಾಕಂದ್ರೆ ಇದು ನೂರಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಪರಿಹಾರ ಕೊಡಬಲ್ಲದು. ಇದರಲ್ಲಿ ಹಸಿರು ತುಳಸಿ, ಕಪ್ಪು, ಕೆಂಪು ಅಥವಾ ನೇರಳೆ ಮಿಶ್ರ ಬಣ್ಣದ ತುಳಸಿಗಳಿವೆ. ಸ್ಟ್ರಾಂಗ್ ಪವರ್ ಇರುವ ತುಳಸಿ ಅಂದರೆ ಅದು ಕೆಂಪು ತುಳಸಿ. ದಿನನಿತ್ಯ ಆರೋಗ್ಯಕ್ಕಾಗಿ ಹಸಿರು ತುಳಸಿ ತುಂಬ ಉತ್ತಮ. ಇದರಲ್ಲಿ ಎರಡು ಬಗೆಯ ತುಳಸಿಗಳಿವೆ. ಮೊದಲಿಗೆ ಹಸಿರು ತುಳಸಿ. ಎಲೆಗಳು ಹಸಿರಾಗಿರುತ್ತದೆ, ಸುವಾಸನೆ ಲೈಟ್ ಆಗಿ ಇರುತ್ತದೆ, ಸ್ವಲ್ಪ ಸಿಹಿ ಸುವಾಸನೆ. ಇದು ಜ್ವರ, ಕೆಮ್ಮು, ಗಂಟಲು ನೋವಿಗೆ ಹೆಚ್ಚು ಉಪಯುಕ್ತ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ಮನಸ್ಸಿಗೆ ಶಾಂತಿ, ಒತ್ತಡ ಕಡಿಮೆ ಮಾಡುತ್ತದೆ. ಸ್ವಭಾವವು ಶಾಂತ, ಸ್ಮೂತ್ ಆಗಿರೋದರಿಂದ ರಾಮ ತುಳಸಿ ಎಂದು ಇದನ್ನು ಕರೆಯುತ್ತಾರೆ. ಇನ್ನು ಎರಡನೆಯದು ಕಪ್ಪು ತುಳಸಿ. ಎಲೆಗಳು ಕಪ್ಪು, ಕೆಂಪು, ನೇರಳೆ ಬಣ್ಣ ಇರುವುದರಿಂದ ಸುವಾಸನೆ ಸ್ವಲ್ಪ ತೀಕ್ಷ್ಣವಾಗಿರ್ತದೆ, ಸ್ವಲ್ಪ ಕಹಿಯ ಟೇಸ್ಟ್ ಇರುತ್ತದೆ. ಇದು ಶ್ವಾಸಕೋಶ, ಅಸ್ತಮ, ಸೈನಸ್ ಸಮಸ್ಯೆಗಳಿಗೆ ಅತ್ಯುತ್ತಮ. ರೋಗ ನಿರೋಧಕ ಶಕ್ತಿ ಹೆಚ್ಚು ಹೆಚ್ಚಿಸುವ ಪ್ರಭಾವವನ್ನು ಹೊಂದಿದೆ. ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ನಾಶ ಮಾಡುವ ಶಕ್ತಿ ಇದರಲ್ಲಿ ತುಂಬ ಜಾಸ್ತಿ ಇದೆ. ಎಲೆಯ ಗಾಢ ಬಣ್ಣದಿಂದ ಇದನ್ನು ಕೃಷ್ಣ ಬಣ್ಣಕ್ಕೆ ಹೋಲಿಸಿ ಕೃಷ್ಣ ತುಳಸಿ ಎಂದು ಇದನ್ನು ಕರೆಯುತ್ತಾರೆ. ಇನ್ನು ನಿಮಗೆ ಶೀತ, ಕೆಮ್ಮು, ಜ್ವರ ಇದ್ದರೆ ಮನೆಯಲ್ಲೇ ತುಳಸಿ ಕಷಾಯ ಹೇಗೆ ಮಾಡುವುದಂತ ತಿಳಿದುಕೊಳ್ಳೋಣ. ಇಲ್ಲಿ ನಾನು ಆರರಿಂದ ಎಂಟು ತುಳಸಿ ಎಲೆ, ಒಂದು ಚಿಕ್ಕ ಶುಂಠಿ, ಎರಡು ಬೆಳ್ಳುಳ್ಳಿ, ನಾಲ್ಕರಿಂದ ಎಂಟು ತನಕ ಕರಿಮೆಣಸು ಮತ್ತು ಸಣ್ಣ ತುಂಡು ಬೆಲ್ಲವನ್ನು ತಗೊಂಡಿದ್ದೇನೆ. ಮೊದಲಿಗೆ ನಾನು ಈ ತುಳಸಿ ಎಲೆಗಳನ್ನು ಸರಿಯಾಗಿ ವಾಶ್ ಮಾಡ್ಕೊಳ್ತೇನೆ. ಇನ್ನು ನಾವು ಕಷಾಯವನ್ನು ರೆಡಿ ಮಾಡುವ.
ಇಲ್ಲಿ ನಾನು ಸ್ಟೋವ್ ಆನ್ ಮಾಡಿ ಒಂದು ಪಾತ್ರೆಯನ್ನು ಇಡ್ತಾ ಇದ್ದೇನೆ. ಒಂದು ಗ್ಲಾಸಿನ ನೀರಿನ ಅಳತೆಯಷ್ಟು ನೀರನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ತಯಾರಿಸಿದ ಈ ಎಲೆಗಳು, ಒಂದು ಶುಂಠಿ, ಬೆಳ್ಳುಳ್ಳಿ, ಕರಿಮೆಣಸು ಎಲ್ಲ ಇದನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಇದನ್ನು ನಾವು ಐದು ನಿಮಿಷ ಸರಿಯಾಗಿ ಕುದಿಸಬೇಕು. ಕುದಿಸಿದ ನಂತರ ಇದನ್ನು ಶೋಧಿಸಿ ಮತ್ತೆ ಇದನ್ನು ಕುಡಿಯುವಂಥದ್ದು. ಇದರ್ ಇದು ಕುಡಿಯುವುದರಿಂದ ನಿಮಗೆ ಗಂಟಲು ನೋವು ಕಡಿಮೆ ಆಗ್ತದೆ, ಶೀತ ಕೆಮ್ಮು ಬೇಗ ಕಡಿಮೆ ಆಗ್ತದೆ. ಇದನ್ನು ಹೆಚ್ಚಾಗಿ ನಾವು ರಾತ್ರಿ ಮಲಗುವ ಮುನ್ನ ಕುಡಿದ್ರೆ ಉಂಟಲ್ಲ, ತುಂಬ ಪರಿಣಾಮಕಾರಿ ಆಗಿದೆ. ಇದು ತುಂಬ ಕುದಿ ಬಂದಿದೆ, ಅರ್ಧದಷ್ಟು ಬಂದಿದೆ. ಈಗ ಇದನ್ನು ನಾವು ಗ್ಯಾಸನ್ನು ಆಫ್ ಮಾಡುವ ಮತ್ತು ಇದನ್ನು ಶೋಧಿಸುವ. ಕುಡಿಲಿಕ್ಕೆ ಸ್ವಲ್ಪ ಸಿಹಿ ಆಗಬೇಕು ಅಂತ ಸಣ್ಣ ತುಂಡು ಬೆಲ್ಲವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದರಿಂದ ಸ್ವಲ್ಪ ರುಚಿ ಕೂಡ ಹೆಚ್ಚುತ್ತದೆ. ನಿಮಗೂ ಶೀತ, ಕೆಮ್ಮು, ಜ್ವರ ಇದ್ದರೆ ಈ ರೀತಿ ತುಳಸಿ ಕಷಾಯವನ್ನು ಮಾಡಿ ಕುಡೀರಿ. ಆಮೇಲೆ ಇದರ ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ಇನ್ನು ಶ್ವಾಸಕೋಶ ಶುದ್ಧೀಕರಣಕ್ಕೆ ಒಂದು ಸಣ್ಣ ರೆಮಿಡಿಯನ್ನು ಹೇಳಿಕೊಡ್ತೇನೆ. ತುಳಸಿ ಎಲೆ, ಶುಂಠಿ ಇದನ್ನು ಹಾಕಿ ಕುದಿಸಿದ ನೀರಿನ ಆವಿಯನ್ನು ನೀವು ಐದು ನಿಮಿಷ ಮೂಗಿನಿಂದ ಒಳಗೆ ತೆಗೆದುಕೊಂಡ್ರೆ ನಿಮಗೆ ಎಂಥದೇ ಮೂಗು ಬ್ಲಾಕ್ ಇದ್ದರೂ, ಸೈನಸ್ ಪ್ರಾಬ್ಲಮ್ ಇದ್ದರೂ, ಉಸಿರಾಟದ ಸಮಸ್ಯೆಗಳಿದ್ದರೂ ಸುಲಭವಾಗಿ ನೀವು ಪರಿಹಾರವನ್ನು ಕಳೆದುಕೊಳ್ಬೋದು. ಒಮ್ಮೆ ಈ ರೀತಿಯ ಸ್ಟೀಮನ್ನು ಒಂದು ಸಲ ತೆಗೆದುಕೊಂಡು ನೋಡಿ, ಮತ್ತೆ ನಿಮಗೆ ಗೊತ್ತಾಗತ್ತೆ ಇದರ ರಿಸಲ್ಟ್. ಕೇವಲ ತುಳಸಿ ಎಲೆ ಮತ್ತು ಶುಂಠಿ ಹಾಕಲಿಕ್ಕೆ ಅಷ್ಟೇ. ಇದನ್ನು ಕುದಿಸಿ ರೆಡಿ ಮಾಡಿದರೆ ಆಯಿತು. ಮತ್ತು ಇದನ್ನು ನೀವು ಸ್ಟೀಮ್ ತಗೊಂಡ್ರೆ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತದೆ. ನೆಕ್ಸ್ಟ್ ರೆಮಿಡಿ, ಜೀರ್ಣಕ್ರಿಯೆಗೆ ತುಳಸಿ ಜೀರಿಗೆ ನೀರು. ಒಂದು ಗ್ಲಾಸ್ ನೀರು, ಇದಕ್ಕೆ ಒಂದು ಚಮಚ ಜೀರಿಗೆ, ಕೆಲವು ತುಳಸಿ ಎಲೆ ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸಬೇಕು. ಐದಾರು ನಿಮಿಷ ಇದನ್ನು ಕುದಿಸಿದ ನಂತರ ಇದನ್ನು ಶೋಧಿಸಿ ಇದನ್ನು ಕುಡಿಯುವುದರಿಂದ ಅಜೀರ್ಣ, ಹೊಟ್ಟೆ ಉಬ್ಬರಿಕೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ನಿಧಾನವಾಗಿ ಇದೆಲ್ಲ ಸರಿಯಾಗತ್ತೆ. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ರೆಮಿಡಿ ಏನಂತ ಹೇಳಿದರೆ, ಹೆಚ್ಚಾಗಿ ಎಲ್ಲರಿಗೆ ಈ ಬಿಸಿಲಲ್ಲಿ ತಲೆನೋವು ಬರ್ತದೆ. ಇದಕ್ಕೆ ತುಳಸಿ ಎಣ್ಣೆಯ ಮಸಾಜ್ ಹೇಗೆ ಮಾಡುವುದಂತ ತಿಳಿದುಕೊಳ್ಳೋಣ. ಮೊದಲಿಗೆ ತುಳಸಿ ಎಲೆಗಳನ್ನು ಚೆನ್ನಾಗಿ ರುಬ್ಬಿ ಸ್ವಲ್ಪ ಪೇಸ್ಟ್ ಥರ ಒಂದು ಸ್ವಲ್ಪ ತಗೊಳ್ಬೇಕು. ಅದಕ್ಕೆ ತೆಂಗಿನೆಣ್ಣೆ ಸ್ವಲ್ಪ ಮಿಶ್ರ ಮಾಡಿ ತಲೆಗೆ, ನೆತ್ತಿಗೆ ಮಸಾಜ್ ಮಾಡಿದರೆ ತಕ್ಷಣಕ್ಕೆ ಎಲ್ಲವೂ ಶಾಂತಿಯಾಗುತ್ತದೆ. ಇದರಿಂದ ಸ್ಟ್ರೆಸ್, ಮೈಗ್ರೇನ್ ಪ್ರಾರಂಭದ ಹಂತದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಇದು ಬಹಳ ಉಪಯುಕ್ತವಾಗಿದೆ. ಮಕ್ಕಳಿಗೂ ಇದು ತಲೆಯ ನೆತ್ತಿಗೆ ಹಾಕಿದರೆ ನೀವು ಕೇವಲ ತೆಂಗಿನ ಎಣ್ಣೆಯನ್ನು ಹಾಕ್ತೀರಾ, ಅದರ ಬದಲು ಸ್ವಲ್ಪ ತುಳಸಿ ಸೇರಿಸಿ ಹೀಗೆ ಮಸಾಜ್ ಮಾಡೋದ್ರಿಂದ ತುಂಬ ರಿಲ್ಯಾಕ್ಸ್ ಸಿಗತ್ತೆ. ಆದ್ದರಿಂದ ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ರೆಮಿಡಿ, ಕಿವಿ ನೋವಿಗೆ ತುಳಸಿ ರಸ. ತುಳಸಿ ಎಲೆಗಳನ್ನು ಜಜ್ಜಿ ರಸ ತೆಗೆದು ಸ್ವಲ್ಪ ಬೆಚ್ಚಗಾಗಿಸಿದ ನಂತರ ಒಂದು ಅಥವಾ ಎರಡು ಹನಿಗಳನ್ನು ಕಿವಿಯಲ್ಲಿ ಹಾಕಬಹುದು. ಕಿವಿ ನೋವು, ಸಣ್ಣ ಸೋಂಕುಗಳು ಕಡಿಮೆಯಾಗುತ್ತದೆ. ರಾತ್ರಿ ಒಂದೇ ಸಲ ನೀವು ಕಿವಿ ನೋವು ಬಂತು, ಆಗ ಯಾವ ಡಾಕ್ಟರ್ಗಳು ಸಿಗೋದಿಲ್ಲ. ಈ ರೀತಿ ಪ್ರಾರಂಭಿಕ ಸೋಂಕು ಇದ್ದರೆ ಇದರಿಂದ ಸರಿಯಾಗುತ್ತೆ. ಜಾಸ್ತಿ ನೋವಿದ್ದರೆ ವೈದ್ಯರನ್ನು ಭೇಟಿಯಾಗಬೇಕು. ಸಣ್ಣ ಸೋಂಕು ಆದರೆ ಕಿವಿ ನೋವಿಗೆ ಇದು ತುಳಸಿ ರಸ ಹಾಕಬಹುದು. ಚರ್ಮದ ಸೋಂಕಿಗೆ ತುಳಸಿಯ ನಿಂಬೆಯ ಮಿಶ್ರಣ. ತುಳಸಿ ಎಲೆಯ ರಸ ಮತ್ತು ಕೆಲವು ಹನಿಗಳು ನಿಂಬೆ ರಸವನ್ನು ಮುಖಕ್ಕೆ ಹಚ್ಚಿದರೆ ಇದು ಮೊಡವೆಗೆ, ಚರ್ಮ ರೋಗಕ್ಕೆ ಅಥವಾ ಧೂಳು ಕಳೆ ಹಿಡಿದ ಚರ್ಮಕ್ಕೆ ಅತ್ಯುತ್ತಮ ನೈಸರ್ಗಿಕ ಚಿಕಿತ್ಸೆಯಾಗಿದೆ. ಇನ್ನು ನೆಕ್ಸ್ಟ್ ರೆಮಿಡಿ ಯಾವುದಂತ ಹೇಳಿದರೆ, ನಿಮಗೆ ಕೀಟ ಚುಚ್ಚುಗೆ, ಸೊಳ್ಳೆ ಕಚ್ಚಿ ಗಾಯ ಆದರೆ ತುಳಸಿ ರಸವನ್ನು ನೇರವಾಗಿ ಹಚ್ಚಿದರೆ ಆಯಿತು. ಇದರಿಂದ ಸುಡುವಿಕೆ ಕಡಿಮೆ ಆಗುತ್ತೆ, ಉರಿಸು ಕೂಡ ತಗ್ಗುತ್ತದೆ, ಇನ್ಫೆಕ್ಷನ್ ಕೂಡ ಆಗುವುದಿಲ್ಲ. ಆದ್ದರಿಂದ ಹೆಚ್ಚಾಗಿ ನೀವು ತುಳಸಿಯನ್ನು ರಸವನ್ನು ಡೈರೆಕ್ಟಾಗಿ ಹಚ್ಬೋದು, ಇದರಿಂದ ನಿಮಗೆ ರಿಲ್ಯಾಕ್ಸ್ ಸಿಗತ್ತೆ. ಇನ್ನು ಕೊನೆಯ ರೆಮಿಡಿ ತುಳಸಿ ಜೇನು ಮಿಶ್ರಣ ರೋಗ ನಿರೋಧಕ ಶಕ್ತಿ. ಇದು ನಿಮಗೆ ಗಟ್ಟಿ ಮಾಡಲು ತುಳಸಿ ಎಲೆ ರಸ ಮತ್ತು ಒಂದು ಚಮಚ ಜೇನು ಸೇರಿಸಿ ಬೆಳಿಗ್ಗೆ ತಿನ್ನುವುದರಿಂದ ಇದರಿಂದ ನಿಮ್ಮ ದೇಹದ ಒಳ್ಳೆಯ ಬ್ಯಾಕ್ಟೀರಿಯಾ ಹೆಚ್ಚುತ್ತದೆ, ಪ್ರತಿರೋಧ ಸಾಮರ್ಥ್ಯ ಕೂಡ ಜಾಸ್ತಿ ಆಗ್ತದೆ. ಇದನ್ನು ನೀವು ನಿಮ್ಮ ಮಕ್ಕಳಿಗೂ ಕೊಡ್ಬೋದು, ನೀವು ಕೂಡ ಸೇವಿಸ್ಬೋದು. ಇದರಿಂದ ನಿಮ್ಮ ದೇಹಕ್ಕೆ ಒಳ್ಳೆಯ ಬ್ಯಾಕ್ಟೀರಿಯಾವನ್ನು ಹೆಚ್ಚಿಸ್ತದೆ. ಇದೊಂದು ನಿಮ್ಮ ಗಮನದಲ್ಲಿ ಇರಲಿ, ಗರ್ಭಿಣಿಯರು ಹೆಚ್ಚು ಪ್ರಮಾಣದ ತುಳಸಿಯನ್ನ ತಿನ್ನಬಾರದು. ಯಾವುದೇ ಉಸಿರಾಟದ ತೀವ್ರ ಸಮಸ್ಯೆಗೆ ಮನೆಯ ಪರಿಹಾರಕ್ಕೆ ಅವಲಂಬಿಸದೆ ವೈದ್ಯರನ್ನು ಭೇಟಿ ಮಾಡುವುದು ತುಂಬ ಒಳ್ಳೆಯದು. ರಕ್ತದ ದಪ್ಪಿಗೆ ಔಷಧಿ ತೆಗೆದುಕೊಳ್ಳುವವರು ಅಗತ್ಯವಿದ್ದರೆ ವೈದ್ಯರ ಸಲಹೆ ತೆಗೆದುಕೊಳ್ಳುವುದು ತುಂಬ ಉತ್ತಮ. ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಇರುವ ಈ ಸಣ್ಣ ಗಿಡ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ದೊಡ್ಡ ಔಷಧಿಯಾಗಿದೆ. ತುಳಸಿ ಕೇವಲ ಸಸ್ಯವಲ್ಲ, ದೇವರ ವರವಾಗಿದೆ. ಆದ್ದರಿಂದ ಪ್ರತಿ ಮನೆಯಲ್ಲಿ ತುಳಸಿ ಗಿಡ ಇರಲಿ. ಪ್ರತಿದಿನ ಎರಡು ಮೂರು ಎಲೆಯನ್ನು ನೀವು ತಿನ್ನುವ ಅಭ್ಯಾಸ ಯಾವಾಗಲೂ ಮಾಡಿ. ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತದೆ. ಈ ಮಾಹಿತಿಗಳು ನಿಮಗೆ ಪ್ರಯೋಜನಕಾರಿ ಅಂತ ಅನಿಸಿದರೆ ಈ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ನೈಸರ್ಗಿಕ ಚಿಕಿತ್ಸೆಗಳಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.